Jai Hind all S S C ಎಸ್ಪಿರೆಂಟ್ಸ್ಗೆ. ಆ ಎಸ್ ಎಸ್ ಸಿಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಹೇಳ್ಕೇಶಿಂದ ಐದು ಸಾವಿರ ಅಧಿಕ ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರು. ಅಲ್ಲಿ ಬಂದ್ಬಿಟ್ಟು multi tasking staff and Havaldar ಹುದ್ದೆಗಳಂತ ಹೇಳ್ಕೇಶಿಂದ ಕಾಲ್ಫಾರ್ಮನ್ನು ಮಾಡಿದ್ರು. ಆ ಈ ಹುದ್ದೆಗಳು ಬಂದ್ಬಿಟ್ಟು ಜಸ್ಟ್ ಟೆಂತ್ ಪಾಸ್ ಆದವರಿಗೆ, ಹತ್ತನೇ ತರಗತಿ ಪಾಸ್ ಆದವರಿಗೆ ಇದೊಂದು ಅಪಾರ್ಚುನಿಟಿಯನ್ನು ಕೊಟ್ಟಿದ್ರು. ಸೊ ಇಲ್ಲಿ ನೋಡ್ಕೊಡ್ರಿ, ಐದು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಹುದ್ದೆಗಳನ್ನ ಕಾಲ್ಫಾರ್ಮನ್ನು ಮಾಡಿದ್ರು. ಸೊ ಬಹಳ ದಿನ ಆಯಿತು ಅರ್ಜಿಗಳನ್ನ ಸಲ್ಲಿಸಿ. Sir M T S court case ಆಗಿದೆ, ಸೊ ಏನಾದರೂ ಅದ್ರ ಬಗ್ಗೆ ಅಪ್ಡೇಟ್ ಗೊತ್ತಿದೆಯಾ ಸರ್? ನಾವು ಸ ಎಮ್ ಟಿ ಎಸ್ ಅಪ್ಲಿಕೇಶನ್ಗಳನ್ನ ಹಾಕಿದ್ದೀವಿ ಸರ್, ಅದರ ತಯಾರಿ ಕೂಡ ಮಾಡ್ತಾ ಇದ್ದೀವಿ, ಅದರದೇ ಆಗಿರ್ತಕ್ಕಂಥ ಕೋಚಿಂಗ್ ಕೂಡ ತೊಗೊಂಡಿದ್ದೀವಿ, ಸಾಕಷ್ಟು ರೂಮ್ಗಳನ್ನು ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಓದ್ಕೊಂಡಿದ್ದು ಸರಿ ಸರಿ ನಾನು ಎಸ್ ಎಸ್ ಸಿಯಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದಲ್ಲಿ ನಾನು ಕೂಡ ಸೆಲೆಕ್ಷನ್ ಆಗಬೇಕು ಸರ್ ಈ ಸರಿ ಅಂತ ಹೇಳ್ಕೇಶಿಂದ ಸಾಕಷ್ಟು ವಿದ್ಯಾರ್ಥಿಗಳು ಇದೊಂದು ಗೊಂದಲದಲ್ಲಿದ್ರಿ. ಸೊ ಇಲ್ಲಿ ಬಂದ್ಬಿಟ್ಟು ಆ ಎಸ್ ಎಸ್ ಸಿಯಲ್ಲಿ ಇವಾಗ ಅರ್ಜಿಯನ್ನು ಕರೆದಿದ್ರಲ್ಲ, ಇಲ್ಲಿ ಬಂದ್ಬಿಟ್ಟು ನಾಲ್ಕು ಸಾವಿರದ ಮೂರ್ನೂರ ಎಪ್ಪತ್ತೈದು ಪೋಸ್ಟ್ಗಳು ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಇದ್ದು, ಅದರ ಜೊತೆಗೆ ಒಂದು ಸಾವಿರದ ಎಂಬತ್ತೊಂಬತ್ತು ಹವಾಲ್ದಾರ್ ಪೋಸ್ಟ್ಗಳನ್ನ ಕಾಲ್ಫಾರ್ಮನ್ನ ಮಾಡಿದ್ರು. ಅದೇ ತರನಾಗಿ ಒಂದು ನಿನ್ನೆ ನ್ಯೂಸ್ ಬಂದಿದೆ, ಆ ನ್ಯೂಸ್ ಗೊತ್ತಿದೆ ಅಂತ ಅನ್ಕೊಳ್ತಾ ಇದ್ದೀನಿ ಸರ್. ಆ ಗುಡ್ ನ್ಯೂಸ್ ಏನು ಅಂತಂದ್ರೆ, S S C staff selection M M T S ನಲ್ಲಿ ಆ ಎಂಟು ಸಾವಿರ ಹುದ್ದೆಗಳನ್ನ ಇನ್ಕ್ರೀಸ್ ಮಾಡಿದಾರ. ಟೋಟಲಿ ಬಂದ್ಬಿಟ್ಟು ಈಗ ಐದು ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಏನಿದ್ವಲ್ಲ, ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು ಇವಾಗ ಎಷ್ಟಾಗಿದಾವ ಅಂದ್ರೆ ಎಂಟು ಸಾವಿರದ ಇಪ್ಪತ್ತು ಒಂದು ಹುದ್ದೆಗಳಿದಾವೆ. ಟೋಟಲ್ ಎಷ್ಟಪ್ಪ ಅಂದ್ರೆ ಎಂಟು ಸಾವಿರದ ಇಪ್ಪತ್ತು ಒಂದು ಹುದ್ದೆಗಳು ಆಗಿದಾವು, ಎಲ್ಲ ಹವಾಲ್ದಾರು ಮತ್ತು ಎಂ ಟಿ ಎಸ್ ಕೂಡ್ಬಿಟ್ಟು. ಓಕೆ, ಇದೊಂದು ಒಳ್ಳೆಯ ಅಪಾರ್ಚುನಿಟಿನೇ ಅನ್ಕೊಳ್ಬೋದು. ಹಿಂದಿನ ವರ್ಷ ಕಾಲ್ಫಾರ್ಮ್ ಅನ್ನ ಮಾಡಿದಾಗ ಒಂಬತ್ತು ಸಾವಿರ ಎಂ ಟಿ ಎಸ್ ವೇಕೆನ್ಸೀಸ್ಗಳಿದ್ದು, ಈ ಸರಿ ಎಂಟು ಸಾವಿರ ಅಧಿಕ ಆಗಿದಾವಪ್ಪ ಅಂದರೆ ನೀವು ತಯಾರಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಸೊ ಒಂದು ಒಳ್ಳೆಯ ರೀತಿನೇ ಸರ್. ಎಂ ಯಾವತ್ತೂ ಎಸ್ ಎಸ್ ಸಿಯಲ್ಲಿ ಕೂಡ ಅದೇ ತರನಾಗಿ ಮಾಡ್ತಾ ಇದ್ದಾರೆ. ಫಸ್ಟಿಗೆ ವೇಕೆನ್ಸೀಸ್ಗಳನ್ನ ಕಮ್ಮಿ ಕರೆದು ಆ ನಂತರ ವೇಕೆನ್ಸಿಗಳನ್ನ ಇನ್ಕ್ರೀಸ್ ಮಾಡೋದು, ಈ ತರ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅದರ ಜೊತೆಗೆ ಎಸ್ ಎಸ್ ಸಿ ಜಿ ಡಿದು ಸೋರ ಇನ್ಫಾರ್ಮೇಶನ್ ಅನ್ನ ಕೊಡಿ ಅಂತ ಕೇಳ್ತಾ ಇದ್ರಿ. S S C G D general ಡ್ಯೂಟಿಗೆ ನೀವೇನಾದ್ರೂ ರೆಡಿ ಆಗ್ಬೇಕು ಅನ್ಕೊಂಡಿದ್ರೆ ಅದು ಕೂಡ ಬರುವ ಅಕ್ಟೋಬರ್ ತಿಂಗಳಲ್ಲಿ ಕಾಲ್ಫಾರ್ಮ್ ಆಗ್ತಾ ಇದೆ. ನನ್ನ ಪ್ರಕಾರ ಅದು ನಲವತ್ತೈದು ಸಾವಿರ ಅಧಿಕ ಹುದ್ದೆಗಳನ್ನ ಕಾಲ್ಫಾರ್ಮ್ ಆಗುವಂತ ಚಾನ್ಸಸ್ ಇದೆ. ಅದಕ್ಕೂ ಕೂಡ ರೆಡಿ ಆಗ್ರಿ. ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ರಿಕ್ವೆಸ್ಟು, ಅಡ್ವಾನ್ಸ್ ಆಗಿ ಪ್ರಿಪ್ರೇಷನ್ ಅನ್ನ ಮಾಡ್ಕೊಳ್ಳಿ. ಓಕೆ, ಎಮ್ ಟಿ ಎಸ್ ನೋಡ್ಕೊಳ್ರಿ, ವೇಕೆನ್ಸೀಸ್ ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಎಲ್ಲಿ ಬೆಂಗಳೂರಿಗೆ ಎಷ್ಟಿದಾವು, ಸೊ ಪೂನಾ ಎಷ್ಟಿದಾವು, ಹೈದರಾಬಾದ್ ಎಷ್ಟಿದಾವು, ಡೆಲ್ಲಿ ಎಷ್ಟಿದಾವು, ಈ ತರನಾಗಿ ವೇಕೆನ್ಸೀಸ್ ಡೀಟೇಲ್ ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಬೇಕಿದ್ರೆ ಆ ಪಿ ಡಿ ಎಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಆ ಪಿ ಡಿ ಎಫ್ ಎಲ್ಲಿ ಸಿಗ್ತದ, ಸೊ ಏನು ಅಂತ ಹೇಳಿ ಅದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ನಾನು ಇದ್ರ ಬಗ್ಗೆ ನಿನ್ನೆ ತಾನೇ ವಿಡಿಯೋಗಳನ್ನ ಮಾಡಬೇಕಾಗಿತ್ತು. ಸೊ ನನ್ನ ಒಂಚೂರು ಕಾರಣಾಂತರಗಳಿಂದ ನಿಮ್ಗೆ ಮಾಹಿತಿಯನ್ನ ಕೊಡಕ್ ಆಗ್ತಾ ಇಲ್ಲ.
ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದೇ ಇನ್ಫಾರ್ಮೇಶನ್ ಲೇಟ್ ಆದರೂ ಪರವಾಗಿಲ್ಲ, ಆದ್ರೂ ಕೊಟ್ಟೇ ಕೊಡ್ತೀನಿ. ಓಕೆ ಸರ್, ನೀವೇನು ಮೊದಲಿಗೆ ಆ ಡೈಲಿ ಬಂದ ತಕ್ಷಣ ಇನ್ಫಾರ್ಮೇಶನ್ ಕೊಡ್ತಿದ್ರಿ, ಓಕೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಇನ್ಫಾರ್ಮೇಶನ್ ಸಿಗ್ತಾ ಇದೆನಾ? ಸೊ ನನ್ನ ಕಡೆ ಸಿಗ್ತಾ ಇಲ್ಲಪ್ಪ ಅಂತಂದ್ರೆ ಬೇರೆದವರು ಕೊಡ್ತಾ ಇದ್ದಾರ ತಾನೇ. ಇನ್ಫಾರ್ಮೇಶನ್ ಎಲ್ಲಿ ಸಿಕ್ಕರೂ ಕೂಡ ಕಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಗೆ ಎಲ್ಲಿ ಯೂಸ್ ಆಗ್ತಾ ಇದೆ ಅಲ್ಲಿ ಯೂಸನ್ನು ತಗೊಳ್ಳಿ. ನಾನು ಹೇಳ್ತಾ ಇದ್ದೀನಲ್ಲ, ಈ ಏಜ್ನಲ್ಲಿ ನೀವು ಎಲ್ಲಿ ಸಿಗ್ತದಲ್ಲಿ ಕಲೆಕ್ಟನ್ನು ಮಾಡ್ಕೊಳ್ಬೇಕಾಗತ್ತಾ. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ನೋಡ್ಕೊಳ್ರಿ, N W R, N R, C R, E R, N E R, M P R ಅಂತ ಹೇಳ್ಕೇಶಂದ. ಸೊ ಇವ ರೀಸನ್ ಅಂತ ಇರ್ತಾವ. ಓಕೆ, ನಮ್ಮ ರೀಸನ್ ಬಂದ್ಬಿಟ್ಟು ಕೆ ಕೆ ಆರ್ ಅಂತ ಹೇಳ್ಕೇಶಂದ. ಸೊ ಈ ರೀಸನ್ದಲ್ಲಿ ನೀವು ಪ್ರತಿ ಒಂದು ವೇಕೆನ್ಸೀಸ್ಗಳನ್ನ ಮಾಡಿರ್ತಾರ. ಸೊ ಈ ವೇಕೆನ್ಸೀಸ್ಗಳ ಸೊ ವೇಕೆನ್ಸೀಸ್ಗಳನ್ನ ಯಾವ ತರಪ್ಪ ಅಂತಾರೆ, ಪ್ರತಿ ಒಂದಕ್ಕೂ ಕೂಡ ಆ ರೆಡಿಯನ್ನ ಮಾಡಿರ್ತಾರೆ. ಆ ರೆಡಿ ಮಾಡಿರ್ತ ಮಾಡಿರ್ತಕ್ಕಂಥ ವೇಕೆನ್ಸೀಸ್ಗಳನ್ನ ನೀವು ಪ್ರತಿಯೊಂದು ಚೆಕ್ ಮಾಡ್ಕೊಳ್ಬೋದು. ನಾನು ಆಲ್ರೆಡಿ ನಿಮ್ಗೆ ವೇಕೆನ್ಸೀಸ್ ಡೀಟೇಲ್ಸ್ ಅನ್ನ ಬೇಕಾದ್ರೆ ನನ್ನ ಎಚ್ ಜೆ ಪ್ಯಾರಾಮಿಲಿಟರಿ ಅಂಡ್ ಟೆಲಿಗ್ರಾಮ್ದಲ್ಲಿ ಕೂಡ ನಾನು ಅಪ್ಲೋಡ್ ಅನ್ನ ಮಾಡಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಳ್ಬೇಕು ಅಪ್ಪ ಅಂತಂದ್ರೆ ಯಾವ ಥರ ನೀವು ಹೋಗಿ ಚೆಕ್ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಕೊಡ್ತೀನಿ. ಒಂದ್ಸರಿ ಪಿ ಡಿ ಎಫ್ ಅನ್ನ ನೋಡ್ಕೊಳ್ಳಿ, ಬೇಕಿದ್ರೆ ನಾನು ಪಿ ಡಿ ಎಫ್ ನಿಮ್ಗೆ ಶೋ ಮಾಡಿ ತೋರಿಸ್ತೀನಿ. ಎರಡ್ ಸಾವಿರದ ಇಪ್ಪತ್ತೈದರ ವೇಕೆನ್ಸೀಸ್ ಅನ್ನು ಇನ್ಕ್ರೀಸ್ ಮಾಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ವೇಕೆನ್ಸೀಸ್ ಡೀಟೇಲ್ಸ್ ಕೂಡ ಇಲ್ಲಿದೆ. ಸೊ ನೋಡ್ಕೊಳ್ಳಿ, ಈ ಪಿ ಡಿ ಎಫ್ನ ನಿಮ್ಗೆ ಶೇರನ್ನ ಮಾಡ್ತೀನಿ. ಓಕೆ, ಎಮ್ ಟಿ ಎಸ್ ಹುದ್ದೆಗೆ ಯಾರೆಲ್ಲ ರೆಡಿ ಆಗ್ತಾ ಇದ್ದೀರಾ? ಸರ್ ನಾನು ಕೂಡ ಅರ್ಜಿ ಸಲ್ಲಿಸಿದ್ದೀನಿ, ಜಸ್ಟ್ ಟೆಂತ್ ಮೇಲೆ ಇತ್ತು, ಯಾವುದೇ ತರನಂತ ಪರ್ಸೆಂಟೇಜ್ ಕೂಡ ಬೇಕಾಗಿರಲಿಲ್ಲ. ಹದಿನೆಂಟು ಏಜ್ ಆದವರು ಕೂಡ ಆದವರಿಂತ ಹಿಡಿದು ಮೂವತ್ತೆರಡು ಏಜ್ ಮಟನು ಅವಕಾಶ ಇತ್ತು. ಪುರುಷ ಮತ್ತು ಮಹಿಳೆಯರಿಗೆ ಕೂಡ ಅವಕಾಶ ಇತ್ತು. ಅದೇ ತರನಾಗಿ ಮ್ಯಾರಿಡ್ ಅನ್ಮ್ಯಾರಿಡ್ಗೂ ಕೂಡ ಅವಕಾಶ ಇತ್ತು, ಎಕ್ಸ್ ಸರ್ವಿಸ್ ಮೆನ್ಗೂ ಕೂಡ ಅವಕಾಶ ಇತ್ತು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವರಿಗೆ ಕೂಡ ಇದೊಂದು ಒಳ್ಳೆಯ ಅಪಾರ್ಚುನಿಟಿಯನ್ನ ಕೊಟ್ಟಿದ್ರ. ಇದಕ್ಕೆ ತಯಾರಿಯನ್ನ ಮಾಡ್ತಿರ್ತಕ್ಕಂಥವ್ರಿಗೆ ಎಕ್ಸಾಮ್ ಸಿಲೆಬಸ್ಸು ಕೂಡ ನಾನು ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀನಿ. ಆಲ್ರೆಡಿ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ. ಒಂದ್ಸರಿ ನನ್ನ ಎಚ್ ಜೆ ಪ್ಯಾರಾಮಿಲಿಟರಿ ಯೂಟ್ಯೂಬ್ ಚಾನಲ್ಗೆ ಹೋಗಿ ವಿಸಿಟ್ ಕೊಟ್ಟು ಮಾಹಿತಿಗಳನ್ನ ನೋಡ್ಕೊಳ್ರಿ. ಅಷ್ಟು ಮೀರಿ ನಿಮಗೇನಾದರೂ ಇನ್ನೂ ಸರ್ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಜಾಸ್ತಿ ಬೇಕು, S S C M T S ಅಲ್ಲಿ ನಾವು ಈ ಸರಿ ಪಕ್ಕಾ ಸೆಲೆಕ್ಷನ್ ಆಗಬೇಕು, ಸೊ ಒಂಚೂರು ನಮ್ಗೆ ಸಿಲೆಬಸ್ ಬಗ್ಗೆ ಇನ್ಫಾರ್ಮೇಶನ್ ಕೊಡಿ ಸರ್ ಅಂತ ಕೇಳಾಕತ್ತಿದ್ರಪ್ಪ ಅಂತಂದ್ರೆ, ಸೊ ಯಾರಿಗೆಲ್ಲ ಇನ್ಫಾರ್ಮೇಶನ್ ಬೇಕಾಗುತ್ತೆ ಕಮೆಂಟ್ನ ಹಾಕಿ. ಸೊ ನಾನು ಇಷ್ಟು ಜನಕ್ಕೂ ಇನ್ಫಾರ್ಮೇಶನ್ ಇನ್ನೂ ಬೇಕಾಗಿದೆ, ಸೊ ನಾನು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಅದರದ್ದೇ ಆಗಿರ್ತಕ್ಕಂಥ ಒಂದು ಸಿಲೆಬಸ್ ಕೂಡ ವಿಡಿಯೋನ ಮಾಡಿ ಹಾಕ್ತೀನಿ. ಓಕೆ, ಇದು ಬಂದ್ಬಿಟ್ಟು ನಮ್ಮ ಮಾತೃಭಾಷೆ ಕನ್ನಡದಲ್ಲೇನೆ ಎಕ್ಸಾಮ್ ಇರ್ತದ. ಎರಡಲ್ಲ ಮೂರನೇ ಬಾರಿಗೆ ಇದು ಕಂಡಕ್ಟ್ ಮಾಡ್ತಿರ್ತಕ್ಕಂಥದ್ದು. S S C M T S ಅನ್ನ ಮೊದಲಿಗೆ ಇಂಗ್ಲಿಷ್ ಅಂಡ್ ಹಿಂದಿ ಎರಡೇ ಲ್ಯಾಂಗ್ವೇಜ್ ನಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ರು. ಇವಾಗ ಹದಿಮೂರು ಲ್ಯಾಂಗ್ವೇಜ್ ನಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರ. ಅದು ನಮ್ಮ ಭಾಷೆನೂ ಕೂಡ ಅದರಲ್ಲಿ ಯಾಡ್ ಆಗಿದೆ, ಕನ್ನಡ ಭಾಷೆನೂ ಕೂಡ ಅದರಲ್ಲಿ ಯಾಡ್ ಮಾಡಿದಾರ. ಸೊ ಕನ್ನಡದಲ್ಲಿನೂ ಕೂಡ ನೀವು ಎಕ್ಸಾಮ್ ಅನ್ನ ಬರಿಬಹುದು. ಸರ್ ಈಗ ನಾನು ಕನ್ನಡ ಲ್ಯಾಂಗ್ವೇಜ್ ಅನ್ನ ತಗೊಂಡಿದ್ದೀನಿ ಅಂತಂದ್ರೆ ಸರ್ ನಾನು ಅಲ್ಲಿ ಇಂಗ್ಲೀಷ್ ತಗೊಳ್ಬೋದಾ?
ಬರಲ್ಲ. ನೀನೀಗ ಕನ್ನಡ ಲ್ಯಾಂಗ್ವೇಜ್ ಚೂಸ್ ಮಾಡಿದೆ ಅಂತಂದ್ರೆ ಸೊ ಇಂಗ್ಲೀಷ್ ಕ್ವಶನ್ಸ್ ಅನ್ನ ಚೇಂಜ್ ಮಾಡ್ಕೊಳ್ಬೋದು. ಆ ಕ್ವಶನ್ ಅರ್ಥ ಆಗ್ಲಿಲ್ಲ, ಆ ಕ್ವಶನ್ಸ್ ಮಾತ್ರ ಚೇಂಜ್ ಮಾಡ್ಕೊಂಡ್ಬಿಟ್ಟು ಎಕ್ಸಾಮ್ ಅನ್ನ ಬರಿಬೋದು. ಟೈಮಿಂಗ್ ಎಷ್ಟು ವೇಸ್ಟ್ ಆಗುತ್ತೆ ಸೊ ಗೊತ್ತಿರ್ಬೋದು ನಿಮ್ಗೆ ಟೈಮಿಂಗ್ ಬಗ್ಗೆ ಇನ್ಫಾರ್ಮೇಶನ್. ಅದು ಟೋಟಲ್ ಬಿಟ್ಬಿಟ್ಟು ಸೆಕ್ಷನ್ ಒನ್ ಸೆಕ್ಷನ್ ಟೂ ಅಂತ ಇರ್ತದೆ. ಎರಡು ಎಕ್ಸಾಮ್ಗಳು ಇರ್ತವೆ, ಎರಡು ಒಮ್ಮಿಗೆ ಇರ್ತದ. ಸೆಕ್ಷನ್ ಒನ್ ಓನ್ಲಿ ಜಸ್ಟ್ ಕ್ವಾಲಿಫೈಗೆ ಮಾತ್ರ, ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ. ಅದರಲ್ಲಿ ಯಾವುದೇ ತರನಾದಂಥ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರೋದಿಲ್ಲ. ಸೆಕ್ಷನ್ ಟೂದಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರ್ತದ, ಅದರ ಜೊತೆಗೆ ಅಲ್ಲಿ ನಿಮ್ದ ಕಟ್ಟಪ್ ನಿಂತ್ಕೊಳ್ಳುತ್ತ. First exam just qualify nature ಮಾತ್ರ ಇರ್ತದ. ಸೆಕೆಂಡ್ ಎಕ್ಸಾಮು ನಿಮ್ಮ ಮೆರಿಟ್ ಕೂಡ ನಿಂದಿರುತ್ತ. ಮೆರಿಟ್ ಪಾಸ್ ಆದ್ಮೇಲೆ ನೀವೇನಾದ್ರೂ ಫಸ್ಟ್ ಪರ್ಫಾರ್ಮೆನ್ಸ್ ಹವಾಲ್ದಾರ್ ಕೊಟ್ಟಿದ್ರಪ್ಪ ಅಂದ್ರೆ ಹವಾಲ್ದಾರ್ಗೆ ಫಿಸಿಕಲ್ ಇರುತ್ತ. ಫಿಸಿಕಲ್ ನಲ್ಲಿ ಫೇಲ್ ಆದ್ರೆ ಮತ್ತೆ ನಿಮ್ಗೆ ಎಂ ಟಿ ಎಸ್ ನಲ್ಲಿ ಕೂಡ ಸೀಟನ್ನು ಕೊಡ್ತಾರ. ಅದಕ್ಕೆ ಚೆನ್ನಾಗಿ ಸ್ಕೋರ್ ಅನ್ನ ಮಾಡ್ಕೊಳ್ರಿ. ಏನಿಲ್ಲಪ್ಪ ಅಂತಂದ್ರೆ ಹಂಡ್ರೆಡ್ ಟೆನ್ ಅಬೋವ್ ಸ್ಕೋರ್ ಮಾಡ್ಕೊಳ್ಬೇಕು. ಎಷ್ಟು? Hundred and ten above score ಮಾಡಿದ್ರೆ ಮಾತ್ರ S S C M T S ಅಲ್ಲಿ ಸೆಲೆಕ್ಷನ್ ಆಗುವಂತ ಚಾನ್ಸಸ್ ಇರ್ತೈತಿ. ನೀವೇನಾದ್ರೂ eighty five ninety ninety five ಮಾಡ್ಕೊಂಡು ನಾನು S S C M T S ಹುದ್ದೆಯನ್ನ ಪಡೆದುಕೊಳ್ತೀನಿ ಅನ್ಕೊಂಡ್ರೆ ಸಾಧ್ಯನೇ ಇಲ್ಲ. S S C G D ಓದ್ತಿರ್ತಕ್ಕಂಥ syllabus ಓದಕ್ ಹೋಗ್ಬೇಡ್ರಿ. ಅದಕ್ಕಿಂತ ಒಂದ್ ಸ್ವಲ್ಪ ಹಾರ್ಡೆಸ್ಟ್ ಆಗಿರ್ತಕ್ಕಂಥ ಸಿಲೆಬಸ್ ಅನ್ನ ಸ್ಟಡಿ ಮಾಡ್ಕೊಳ್ಳಿ. S S C M T S ಓದ್ತಿರ್ತಕ್ಕಂಥವ್ರಿಗೆ ನನ್ ನಾನು ಹೇಳ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಅನಿಸ್ಬೋದು, ಸರ್ ನಾನು S S C G D exam syllabus ಅನ್ನ ಓದ್ಕೊಂಡೆ, but S S C M T S score ಕಡಿಮೆ ಆಯಿತು ಸರ್ ಅಂತ ಹೇಳಿ ಆ ಥರ ಬೇಜಾರಾಗಿ ಹೋಗ್ಬೇಡ್ರಿ. ಓದು ಕೈಲೇನೆ high qualification C G L ಮತ್ತು C H S L syllabus ಅನ್ನ ಸ್ಟಡಿ ಮಾಡಿದ್ರೆ ಆರಾಮ್ಸೆಯಾಗಿ ನೀವು ಅಷ್ಟು ಅಷ್ಟು ಟಫ್ ಇರ್ತಕ್ಕಂಥ ಕ್ವಶನ್ಸ್ ಅನ್ನ ಸ್ಟಡಿ ಮಾಡಿದ್ರಿಯಪ್ಪ ಅಂದ್ರೆ ನೀವು ಎಂ ಟಿ ಎಸ್ ಅನ್ನ ಕ್ಲಿಯರ್ ಮಾಡೋಕೆ ಸಾಧ್ಯ ಆಗುತ್ತೆ. ಓಕೆ, ರೆಡಿ ಆಗ್ರಿ. ಎಸ್ ಎಸ್ ಸಿ ಜಿ ಡಿನೂ ಕೂಡ ಅಕ್ಟೋಬರ್ದಲ್ಲಿ ಕಾಲ್ಫಾರ್ಮ್ ಆಗ್ತಾ ಇದೆ. ಸೊ ನೀವೇನಾದರೂ S S C G D staff selection ಕಮಿಷನ್ದಲ್ಲಿ ನಾನು general duty B S F, C R P F, I T B P, C I S F, Assam rifle ಎಲ್ಲ ಹುದ್ದೆಗಳಲ್ಲಿ ಯಾವುದಾದ್ರೂ ಒಂದು ಪೋಸ್ಟನ್ನು ತಗೊಂಡು ನಾನು ಕೂಡ ಈ ಸರಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಸರ್ ನಾನು ವರ್ದಿ ಹಾಕ್ಬೇಕಂತ ನನ್ನ ಕನಸಿದೆ ಸರ್ ಅಂತ ಅನ್ನೋರು, ಸೊ ನಮ್ಮ ಅಕಾಡೆಮಿದಲ್ಲಿ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟ್ ಜಿಲ್ಲಾ ಕ್ರೀಡಾಂಗಣ ಹತ್ತಿರ ನಮ್ಮ ಅಕಾಡೆಮಿ ಕೂಡ ಇರೋದು. ಇವಾಗ್ಲೇನೆ ಬ್ಯಾಚಸ್ ಕೂಡ ಪ್ರಾರಂಭ ಆಗಿದಾವೆ. ಲಿಖಿತ ಮತ್ತು ದೈಹಿಕ ತರಬೇತಿಯನ್ನ ಎರಡನ್ನೂ ಕೂಡ ಕಂಡಕ್ಟ್ ಅನ್ನ ಮಾಡ್ತಾ ಇದೀವಿ. ಡೈಲಿ ಕ್ಲಾಸಸ್ಗಳು ನಡೀತಾವ. ಅದರ ಜೊತೆಗೆ ನಿಮ್ಗೆ ಸ್ಟಡಿ ಅವರ್ ಕೂಡ ಇರ್ತೈತಿ. ಸ್ಟಡಿ ಅವರ್ ಅಂದ್ರೆ ನಿಮ್ಗೆ ಪ್ರತಿಯೊಂದು ಸ್ಟಾಪ್ಗಳು ಬಂದ್ಬಿಟ್ಟು ನಿಮ್ಮನ್ನ ಕೇರ್ ಮಾಡಿಬಿಟ್ಟು ನಿಮ್ಗೆ ಏನೋ ಡೌಟ್ಸ್ಗಳಿದ್ರೆ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡಿಬಿಟ್ಟು ಪ್ರತಿ ಶನಿವಾರ ನೀವು ಏನ್ ಒಂದು ವೀಕನ್ನ ಸಿಲೆಬಸ್ ಅನ್ನ ಕವರ್ ಮಾಡಿರ್ತಲ್ಲ ಅದ್ರ ಮೇಲೆನೆ ಎಕ್ಸಾಮ್ ಕೂಡ ಕಂಡಕ್ಟ್ ಅನ್ನ ಮಾಡಿ ಪೋಸ್ಟ್ ನೀವು ಜಸ್ಟ್ ಕ್ವಾಲಿಫೈ ಆಗೋದು ಇಂಪಾರ್ಟೆಂಟ್ ಅಲ್ಲ, ಫಸ್ಟ್ ಫಿಸಿಕಲ್ಗೆ ಕ್ವಾಲಿಫೈ ಆಗೋದು ಇಂಪಾರ್ಟೆಂಟ್ ಅಲ್ಲ, ಫೈನಲ್ ಕಟ್ಅಪ್ನಲ್ಲಿ ನೀನು ಸೆಲೆಕ್ಷನ್ ಆಗಬೇಕು ಅದು ಇಂಪಾರ್ಟೆಂಟು. ಫೈನಲ್ ಸೆಲೆಕ್ಷನ್ಗೆ ರೆಡಿ ಆಗ್ಬೇಕಂದ್ರೆ ಚೆನ್ನಾಗಿ ಹಾರ್ಡ್ ವರ್ಕ್ ಅನ್ನ ಮಾಡಬೇಕಾಗುತ್ತೆ. ಆದ ಕಾರಣಕ್ಕೋಸ್ಕರ ನಾವು ಈ ಸರಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನ ಕೊಡಲೇಬೇಕು ಸ್ಟೂಡೆಂಟ್ಗಳದ್ದ. ಯಾಕಂದ್ರೆ ಕನ್ಸನ್ನ ಕಟ್ಟಿರ್ತೀರಿ, ಮೇನ್ ಫೋಕಸ್ ಎಕ್ಸಾಮ್ ಬಗ್ಗೆ ಕೊಟ್ಕೊಡ್ರಿ, ಫಿಸಿಕಲ್ ಆಮೇಲೆ ರೆಡಿ ಮಾಡೋರಂತೆ. ಮೊದಲಿಗೆ ಎಕ್ಸಾಮಿಗೆ ಬೇಕಾಗಿತ್ತು ನಮ್ಮ ಅಕಾಡೆಮಿದಲ್ಲಿ ಅಂತಾರೆ ಅತಿ ಕಡಿಮೆ ದರದಲ್ಲಿ ಅತಿ ಕಡಿಮೆ ಫೀಸ್ನಲ್ಲಿ ಫಿಸಿಕಲ್ಲು ಮತ್ತು ಊಟ, ಹಾಸ್ಟೆಲ್ಲು, ಕ್ಲಾಸಸ್ಸು ಪ್ರತಿಯೊಂದು ನಾವು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಬಂದು ನೀವೇನಾದರೂ ಅಡ್ಮಿಷನ್ಗಳನ್ನು ತಗೊಳ್ಬೇಕು. ಈ ಸರಿ ನಾನು ಪಕ್ಕಾ ಸೆಲೆಕ್ಷನ್ ಆಗಬೇಕು, ಈ ಸರಿ ನಾನು ಯಾವುದಾದ್ರೂ ಒಂದು ಫೋರ್ಸಸ್ಗೆ ರೆಡಿ ಆಗಬೇಕು, ನಾನು ಸೆಂಟ್ರಲ್ ಗೌರ್ಮೆಂಟಲ್ಲಿ ಒಂದು ಜಾಬನ್ನು ಪಡೆದುಕೊಳ್ಬೇಕು, ಒಂದು ಹುದ್ದೆಯನ್ನು ಸೇರ್ಕೊಳ್ಬೇಕು ಅಂತ ಆಸೆ ಇದ್ರೆ, ಸೊ ಇಲ್ಲಿ ನಮ್ಮ ಎಚ್ ಜೆ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಫೀಸಿಯಲ್ ನಂಬರ್ಗೆ eight two triple seven two double three four zero ಈ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಪ್ರತಿಯೊಂದು ಇನ್ಫಾರ್ಮೇಷನ್ನು, ಸೊ ಅಡ್ಮಿಷನ್ ಇನ್ಫಾರ್ಮೇಷನ್ನು ಕೂಡ ನಿಮ್ಗೆ ಕೊಡ್ತಾರ. ಓಕೆ, ಕಾಲ್ ಮಾಡಿ. ಸೊ ಯಾರೆಲ್ಲ ರೆಡಿ ಆಗ್ತಾ ಇದ್ದಿಲ್ಲ, S S C G D ಆಯಿತು, ಎಂ ಟಿ ಎಸ್ ಸಿಗೆ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಿದ್ರಲ್ಲ, ಎಸ್ ಅಂತ ಕಮೆಂಟ್ ಅನ್ನ ಹಾಕಿ. ಪ್ರತಿ ಒಂದು ಸ್ಟೂಡೆಂಟ್ ಅನ್ನ ಕಮೆಂಟ್ ಹಾಕಿ. ನಮ್ಮ ಕರ್ನಾಟಕದಲ್ಲಿ ಕೂಡ ಇಷ್ಟೊಂದು ವಿದ್ಯಾರ್ಥಿಗಳು S S C M T ಎಸ್ಗೆ ರೆಡಿ ಆಗ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಎನಿ ಟೈಮ್ ನಾನು ಇನ್ನಷ್ಟು ಸಪೋರ್ಟ್ ಅನ್ನ ಮಾಡಕ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಈ ಪಿ ಡಿ ಎಫ್ ಅನ್ನ ನನ್ನ ಎಸ್ ಎ ಪ್ಯಾರಾಮಿಲಿಟರಿ ಟೆಲಿಗ್ರಾಮ್ದಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದೆ, ಸೊ ಹೆಲ್ಪ್ಫುಲ್ ಆಗ್ತಾ ಇದೆ ಸರ್, ನಮ್ಗೆ ನೀವು ಕೊಟ್ಟಿರ್ತಕ್ಕಂಥ ಮಾಹಿತಿ ಅಂತಲೇ ಅರ್ಜಿಗಳನ್ನ ಸಲ್ಲಿಸಿದ್ರಿ, ಸೊ ಇನ್ನಷ್ಟು ಇನ್ಫಾರ್ಮೇಶನ್ ಕೊಡಿ ಸರ್, ನಮ್ಗೆ ಯೂಸ್ ಆಗ್ತಾ ಇದೆ ಅಂತಂದ್ರೆ ಮಾತ್ರ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದೇ ಲೈಕ್ ಮಾಡಿ. ಈ ವಿಡಿಯೋನ ಪ್ರತಿ ಒಂದು ಸ್ಟೂಡೆಂಟ್ಗೆ WhatsApp group, Telegram, Instagram I D ಪ್ರತಿ ಒಂದರಲ್ಲಿ ಕೂಡ ಶೇರನ್ನ ಮಾಡ್ಕೊಳ್ಳಿ. ಓಕೆ, ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಈ ಸಬ್ಸ್ಕ್ರೈಬ್ ಬಟನ್ ಅನ್ನ ನೀನು ಸಬ್ಸ್ಕ್ರೈಬ್ ಮಾಡಿಟ್ಕೊಂಡ್ರೆ ಮಾತ್ರ ನಾನು ಡೈಲಿ ಕೊಡ್ತಿರ್ತಕ್ಕಂಥ ಫೈವ್ ಮಿನಿಟ್ಸ್ ಆಗಿರಲಿ, ಟೆನ್ ಮಿನಿಟ್ಸ್ ಆಗಿರಲಿ, ಪ್ರತಿ ಒಂದು ಇನ್ಫಾರ್ಮೇಶನ್ ನಿನಗೆ ಬಂದು ತಲುಪುತ್ತದ. ಓಕೆ, Jai Hind, ಜೈ ಕರ್ನಾಟಕ.